Hi friends, welcome back to my channel. Friends, ನಾವಿವತ್ತು ಡಾಲ್ ಮೇಕಿಂಗಿಗೆ ಟ್ರೈನಿಂಗಿಗೆ ಬಂದೇವಿ ರುಡ್ಸೆಟ್ ಧಾರವಾಡಗೆ. ಇಲ್ಲ ಏನು ಮಾಡುತ್ತಾ ಅಂತಂದ್ರೆ ಟ್ರೈನಿಂಗ್ ಕೊಡ್ತಾರೆ ನಮ್ಗೆ. ಹಿಂದೆ ಡಾಲ್ ಕಾಣಿಸ್ಬೋದು ನಿಮಗೆ. ಅದ್ರ ಒಂದಷ್ಟು ಡಾಲ್ ಮೇಕಿಂಗನ್ನು ತರಬೇತಿಗೆ ಬಂದೆ ಕಲ್ಕೊಳಕಂತ ಹೇಳಿ. ಆಫ್ಟರ್ ಲಾಂಗ್ ಟೈಮ್ ನಾನು ಭಾಳ ದಿನದಿಂದ ವಿಡಿಯೋ ಮಾಡೇ ಇಲ್ಲ. ನಾನು ಇಲ್ಲಿ ಬಂದೇನಲ್ಲ, ಬಂದು ಆಲ್ರೆಡಿ ನಾಲ್ಕೈದು ದಿವಸ ಆಯ್ತು ನಾವು ಬರಾಕತ್ತು. ಇವತ್ತು ಇಲ್ಲೆಲ್ಲರೂ ಒತ್ತಾಯದ ಮೇರೆಗೆ ವಿಡಿಯೋ ಮಾಡತ್ತೀನಿ. ಯಾವ ಟೈಪ್ ಅದಾವು ವಿಡಿಯೋ ಡಾಲ್ ಅನ್ನುವಂಥದ್ದನ್ನು ತೋರಿಸ್ತೇನೆ ಬರ್ರಿ. ಫಸ್ಟ್ ಇದು ಆನೆ ನೋಡ್ರಿ, ಮೂರು ಆನೆ ರೆಡಿ ಮಾಡ್ಯಾರ. ಆಮೇಲೆ ನಾಯಿ, ಇದೊಂಥರ ನಾಯಿ, ಟೆಡಿ ಬೇರು, ಇದು ಬಾತ್ಕೋಳಿ, ಇದು ಮೊಲ, ಕ್ಯೂಟ್ ಆಸ್ಮಾನ್ ಮೊಲ ನೋಡ್ರಿ. ಇದು ಆಸ್ಮಾ ಮಾಡ್ಯಾಳ ಇದನ್ನ. ಗೊಂಬೆ ಫಸ್ಟ್ ಡೇ ಇವನ್ನ ಕಲ್ಸ್ಯಾರ ನಮಗೆ. ಆಮೇಲೆ ಅವತ್ತ ಇದು ಹಾರ್ಟ್. ನೆಕ್ಸ್ಟ್ ಇದ್ರಾಗ ನಾ ಮಾಡಿದ್ದೇನಂತಂದ್ರೆ ಇದ್ರಾಗ ಒಂದು ಗಿಣಿ ಗೊಂಬೆ, ಆಮೇಲೆ ನೆಕ್ಸ್ಟ್ ಈ ಟೆಡಿ ಬೇರ್. ಮೇನ್ ಈ ಟೆಡಿ ಬೇರ್ ನಂದು, ನಾನು ಮಾಡಿದ್ದು.
ಈ ಟೆಡ್ಡಿ ಬೇರ್ ನಾನು ಮಾಡಿದ್ದು ನೋಡ್ರಿ. ಇದನ್ನ ನಾಲ್ಕು ಜನ ಸೇರಿ ಮಾಡೇವಿ. ಅಂದ್ರೆ ಈ ಒಂದೊಂದನ್ನು ಒಬ್ಬೊಬ್ಬರು, ಇವರು ಉಳಿದದ್ದನ್ನು ಒಂದೊಬ್ಬ ಒಂದೊಂದನ್ನು ಒಬ್ಬೊಬ್ರು ಮಾಡ್ಯಾರ. ಆಮೇಲೆ ಈ ಆನೆ ಅದು ಮೂರು ಮೂರು ಜನ ಇಬ್ಬಿಬ್ರು ಕೂಡಿ ಒಂದೊಂದು ಒಬ್ಬ ಒಂದೊಂದು ಆನೆ ಮಾಡ್ಯಾರ. ನಾಯಿ ನಾಯಿ ಬೊಂಬೆ. ಇದು ನಾನು ಮಾಡಿರುವಂಥ ಟೆಡ್ಡಿ ಬೇರ್. ಹಂಗೆ ನಮ್ಮ ಮೇಡಮ್ ಅವರು ಬಂದರು. ಇವರ ನೋಡ್ರಿ ನಮ್ಗೆ ಗೊಂಬೆ ತಯಾರಿಕೆ ಮತ್ತು ಬೊಕ್ಕೆ ತಯಾರಿಕೆನ ಹೇಳ್ಕೊಡಕ್ಕೆ ಬಂದಾರ. ರಶ್ಮಿ ಮೇಡಮ್ ಅವ್ರು ಅಂತ ಹೇಳಿ ಇವ್ರ ಹೆಸರು. ಉಡುಪಿ ಅವರು, ಉಡುಪಿ ಹತ್ರ ಯಾವುದೋ ಒಂದು ಹಳ್ಳಿ ಅವ್ರದ್ದು. ಹಂಗೆ ನಾವು ನಮ್ಮ ನಾವು ಬೊಂಬೆ ಮತ್ತು ಬೊಕ್ಕೆ ತಯಾರಿಕೆ ಮಾಡುವಂತಹ ಹಾಲು ಇಷ್ಟು ದೊಡ್ಡದೈತೆ ನೋಡ್ರಿ. ಇದು ರುಡ್ಸೆಟ್ ಧಾರವಾಡ. ಇದು ಕ ಸಂಪೂರ್ಣವಾಗಿ ಧರ್ಮಸ್ಥಳದ ಡಾಕ್ಟರ್ ವಿ ವೀರೇಂದ್ರ ಹೆಗ್ಗಡೆ ಅವ್ರದ್ದು ಸಂಸ್ಥೆ ಇರ್ತೈತಿ. ಹೀಗಾಗಿ ಇದ್ರೊಳಗೆ ಎಲ್ಲನೂ ಸಂಪೂರ್ಣವಾಗಿ ಉಚಿತವಾಗಿ ಕಲಿಸ್ಕೊಡ್ತಾರೆ ನಮಗೆ ಪ್ರತಿಯೊಂದನ್ನು. ನಾ ಬರೀ ಗೊಂಬೆ ತಯಾರಿಕೆ ಅಂತ ಅಷ್ಟೇ ಅಲ್ಲ, ಗೊಂಬೆ ತಯಾರಿಕೆ, ಆಮೇಲೆ ಬೊಕ್ಕೆ ತಯಾರಿಕೆ, ಟೈಲ್ರಿಂಗು, ಆಮೇಲೆ ಮೊಬೈಲ್ ರಿಪೇರಿ, ಇಂಥದ್ದು ಭಾಳ ಅಂದ್ರೆ ಭಾಳ ಇರ್ತಾವೆ. ಈ ಸಂಘದ ವತಿಯಿಂದ ಫ್ರೀಯಾಗಿ ಮ ಕಲಿಸ್ಕೊಡಕ್ಕೆ ಅಂಥೇಳಿ ಬಂದಿರ್ತಾವೆ ಇವೆಲ್ಲ. ಗೌರ್ಮೆಂಟ್ ಅನ್ನೋಕ್ಕಿಂತನೂ ಇದೇನಿದು ರುಡ್ಸೆಟ್ ಧಾರವಾಡ ಅವ್ರ ಕಡೆಯಿಂದ, ರುಡ್ಸೆಟ್ ಕಡೆಯಿಂದ ಇದೆಲ್ಲ ಫ್ರೀಯಾಗಿ ಬಂದಿರ್ತಾವೆ. ಸಂಘದೊಳಗೆ ಇದ್ದವ್ರಿಗೆ ಇವೆಲ್ಲ ಗೊತ್ತಿರ್ತಾವೆ. ಧರ್ಮಸ್ಥಳ ಸಂಘ, ಸಂಜೀವಿನಿ ಸಂಘ ಅಂತ ಇರ್ತಾವಲ್ಲ, ಅವ್ರಿಗೆಲ್ಲರಿಗೂ ಗೊತ್ತಿರ್ತಾವೆ ಇವು ಯಾವ ರೀತಿ ಈ ಸಂಘಗಳಿಗೆ ಏನು ಸಂಘಗಳೊಳಗೆ ಏನೇನು ಬರ್ತಾವೆ ಅನ್ನುವಂಥದ್ದು. ಇದ್ರೊಳಗೆ ಊಟ ಮತ್ತು ವಸತಿಯೊಂದಿಗೆ ಎಲ್ಲ ಫ್ರೀಯಾಗೇ ಇರ್ತತಿ. ಇಲ್ಲೇ ನಮ್ಮ ಫ್ರೆಂಡ್ ಅವರು ನಾಯಿ ಗೊಂಬೆಯನ್ನು ಕಟ್ ಮಾಡಕತ್ತಿದ್ರು. ಹಂಗೆ ನಮ್ಮ ಆಸ್ಮಾ ಬಂದ್ಲು ನೋಡ್ರಿ. ಈಕಿದ ಮೇನ್ ಹೀರೋಯಿನ್ ಅಂತಂದ್ರೆ ನಮ್ಮ ವಿಡಿಯೋಕ್ಕೆ ಈಕಿನ. ಚಂದ ಮಾಡ್ತೀಯ.
ಆಮೇಲೆ ನಮ್ಗೆ ಬೊಕ್ಕೆ ತಯಾರಿಕೆ ಒಳಗೆ ಬೊಕ್ಕೆ ಒಳಗೆ ಮೇನ್ ಹೂ ಬೇಕಲ್ರಿ, ಅದ್ರಾಗ ಆರ್ಟಿಫಿಷಿಯಲ್ ಬೊಕ್ಕೆ ರೆಡಿ ಮಾಡೋದು ಹೇಳ್ಕೊಡತ್ತಿದ್ರು. ಅದಕ್ಕೆ ಯಾವ ರೀತಿ ಹೂ ಬೇಕು ಅನ್ನುವಂಥದ್ದು ರೆಡಿ ಮಾಡ್ಸಕತ್ತಿದ್ರು. ಹಂಗೆ ಅದಕ್ಕೆ ಬೊಕ್ಕೆ ತಯಾರಿಕೆಗೆ ಯಾವ್ಯಾವ ಮೆಟೀರಿಯಲ್ಸ್ ಬೇಕು ಏನು, ಆಮೇಲೆ ಅದಕ್ಕೆ ಯಾವ್ಯಾವ ಥರದ ಪೇಪರ್ಸ್ ಬೇಕಾಕ್ಕವು ಏನು ಅನ್ನುವಂಥದ್ದು, ಆಮೇಲೆ ಆ ಪೇಪರ್ಸ್ಗೆ ಏನು ಅಂತಾರೆ, ನಾವು ಅಂಗಡಿ ಒಳಗೆ ಹೋಗಿ ಕೇಳ್ಬೇಕಂದ್ರೆ ಅದಕ್ಕೆ ಏನು ಅನ್ಬೇಕು ಅನ್ನುವಂಥದ್ದು ಪ್ರತಿಯೊಂದನ್ನು ನಮ್ಗೆ ಹೇಳ್ಕೊಡ್ತಾರೆ. ಆಮೇಲೆ ಭಾಳ ಅಂದ್ರೆ ಭಾಳ ಚಂದ ಹೇಳ್ಕೊಟ್ರು ನಮ್ಗೆ. ಈ ರೀತಿ ಇಷ್ಟೊಂದು ಕ್ಲಿಯರಾಗಿ ನಮ್ಗೆ ಈ ಹೂವಿನ ಹೆಂಗೆ ರೆಡಿ ಮಾಡೋದು, ಆಮೇಲೆ ಗೊಂಬೆ ಹೆಂಗೆ ರೆಡಿ ಮಾಡೋದು ಅನ್ನುವಂಥದ್ದನ್ನು ಹೇಳ್ಕೊಡ್ತಾರೆ ಅಂತೇಳಿ ನಮ್ಗೆ ಅಷ್ಟೊಂದು ಇಷ್ಟೊಂದು ಚೆನ್ನಾಗಿ ಹೇಳ್ಕೊಡ್ತಾರೆ ಅನ್ನುವಂಥದ್ದು ಗೊತ್ತಿರಲಿಲ್ಲ. ಅಷ್ಟು ಫ್ರೆಂಡ್ಲಿಯಾಗಿ ನಮ್ಮ ಕೂಡ. ಆಮೇಲೆ ಅವ್ರ ಭಾಷೆ ಒಂಥರ, ನಮ್ಮ ಭಾಷೆ ಒಂಥರ. ನಾವು ಮೇನ್ ಹೇಳ್ಬೇಕಂದ್ರೆ ಇದ್ರೊಳಗೆ ಪ್ರತಿಯೊಂದನ್ನು ಅಷ್ಟೊಂದು ಚೆನ್ನಾಗೇ ಕಲ್ತ್ಕೊಂಡು ನೋಡ್ರಿ ಈ ಒಂದು ತರಬೇತಿ ಒಳಗೆ. ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡತ್ತೇನೆ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಕತ್ತಿಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಸಂಜೆ ತನಕ ಏನೇನು ಆಕತಿ ಅಂತೇಳಿ ನೋಡೋಣ. ಮೇನ್ ನಾನು ಇವ ನಾವಿವಾಗ ರೋಸ್ ಪೆಟಲ್ಸ್ ಮಾಡಾಕತ್ತಿದ್ವಿ ನೋಡ್ರಿ. ಆರ್ಟಿಫಿಷಿಯಲ್ ಫ್ಲವರಿಂದು ಬೊಕ್ಕೆ ರೆಡಿ ಮಾಡಿಸ್ಬೇಕಂತೇಳಿ ಇವನ್ನೆಲ್ಲ ರೆಡಿ ಮಾಡ್ಸಾತ್ತಾರ ಮೇಡಮ್ ನಮ್ಗೆ. ಇದು ಒಂಥರ ಸಾಕ್ಸಿಂಗ್ ಕ್ಲಾತ್ ಅಂತ ಹೇಳಿ ಇದ್ರದ್ದು ಪೆಟಲ್ಸ್ ಮಾಡಾಕತ್ತೇವಿ. ಆಮೇಲೆ ನಾವು ಇದ್ರದ್ದು ಮಸ್ತ್ ಅಂದ್ರೆ ಮಸ್ತ್ ಒಂಥರ ರೋಸ್ ರೋಸ್ ಅನ್ಬೇಕು, ಅದಕ್ಕೆ ಏನೋ ಅನ್ಬೇಕು, ಆದ್ರೆ ಹೂ ಮಾತ್ರ ಭಾರಿ ಅಂದ್ರೆ ಭಾರಿ ಚಂದ ಬಂದಿತ್ತು. ಅಷ್ಟು ಡೀಟೇಲಾಗಿ ಮೇಡಮ್ ನಮ್ಗೆ ಹೇಳ್ಕೊಡಕತ್ತಿದ್ರು. ಇದನ್ನು ಪ್ರತಿಯೊಂದನ್ನು ಫಿಶ್ ಫಿನಿಶಿಂಗ್ ಅವ್ರಿಗೆ ಕರೆಕ್ಟ್ ಬರಬೇಕು, ಇದೇ ರೀತಿನೇ ಇಡಬೇಕು ಆ ಕಡ್ಡಿನ, ಇದೇ ರೀತಿ ಮಧ್ಯಕ್ಕೆ ಇದು ಬರಬೇಕು, ಮ್ಯಾಲೆ ಬರೋಂಗಿಲ್ಲ ಕೆಳಗೆ ಬರೋಂಗಿಲ್ಲ ಅನ್ನುವಂಥದ್ದನ್ನು ಪ್ರತಿಯೊಂದನ್ನು ಡೀಟೇಲಾಗಿ ಹೇಳ್ಕೊಡ್ತಿದ್ರು. ಆದರೂ ನಾವು ಕೆಲವೊಂದು ಟೈಮ್ನ ಅವ್ರು ಹೇಳ ಹೆಂಗೆ ಹೇಳ್ಕೊಟ್ರು ನಾವು ಅದ್ರಾಗ ಕೆಲವೊಂದಷ್ಟು ತಪ್ಪುಗಳನ್ನ ಮಾಡೇ ಮಾಡ್ತಿದ್ವಿ. ಆದ್ರೆ ಅವ್ರಿಗೆ ಪ್ರತಿಯೊಂದು ನೀಟಾಗಿ ಕರೆಕ್ಟಾಗಿ ಫಿನಿಶಿಂಗ್ ಬರ್ಬೇಕು. ಮತ್ತೆ ಬಿಚ್ಚಿರಿ ಮತ್ತೆ ಬಿಚ್ಚಿರಿ ಅಂತಂದು ಬಿಚ್ಚಿಸಿ ಮತ್ತೊಂದು ಸರಿ ರೆಡಿ ಮಾಡಿಸ್ತಿದ್ರು. ಅವರು ಹೇಳೋದು ತಪ್ಪಂತ ಹೇಳಕತ್ತಿಲ್ಲ ನಾನು, ಆದ್ರೆ ನಮಗೆ ಅಷ್ಟೊಂದು ಪೇಷನ್ಸ್ಲಿಂದ ಅವ್ರು ಹೇಳ್ಕೊಟ್ರಲ್ಲ, ನಾವು ಎಷ್ಟೇ ತಪ್ಪು ಮಾಡಿದ್ರು ಆದರೂ ಅವ್ರನ್ನ ಭಾಳ ಅಂದ್ರೆ ಭಾಳ ಕಾಡೇವು ನಾವು ಕೆಲವೊಂದು ಇದ್ರೊಳಗೆ. ಯಾಕಂದ್ರೆ ಎರಡೆರಡು ಮೂರು ಮೂರು ಸಲ ಹೇಳ್ಕೊಟ್ರು ಒಂದೊಂದು ಸರಿ ನಮ್ಗೆ ಕರೆಕ್ಟಾಗಿ ಬರ್ತೇ ಇರಲಿಲ್ಲ. ಮತ್ತು ಅವ್ರು ಮೇಡಮ್ ಇದ್ದಂಗೆ ಆದಂಗೆ ಆಗಲಿ ಹೋಗಂತೇಳಿ ಒಂದು ಸರಿನೂ ಅಂದ್ಕೊಂಡವರಲ್ಲ. ಪ್ರತಿಯೊಂದನ್ನು ಈಗ ನೋಡಿರಿ, ಕೈಲೇ ಈ ರೀತಿ ಗಂಟು ಹಾಕಬೇಕು ಅನ್ನೋವಂಥದ್ದನ್ನು ಸಹಿತ ನಮ್ಗೆ ಅವರು ಕರೆಕ್ಟಾಗಿ ಇದೇ ರೀತಿ ಬರ್ಬೇಕಂತಲೇ ಹೇಳ್ಕೊಡ್ತಿದ್ರು. ಆಮೇಲೆ ಅವ್ರಿಗೆ ಇಪ್ಪತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದ್ರೊಳಗೆ ಭಾಳ ಅಂದ್ರೆ ಭಾಳ ಚಂದ, ಇಪ್ಪತ್ತು ಯಾಕೆ ಇನ್ನೂ ಜಾಸ್ತಿನೇ ಇರ್ಬೇಕು ಅನ್ನೋದು ಅಂದ್ಕೊಳ್ತೀನಿ. ಪ್ರತಿಯೊಂದನ್ನು ಅಷ್ಟೇ ನೀಟಾಗಿ ಅಷ್ಟೇ ಚೆನ್ನಾಗಿ ಮಾಡೋರು ಅವರು. ನಾವು ಅವರು ಪ್ರತಿಯೊಂದು ಹೂವಾಗಲಿ, ಪ್ರತಿಯೊಂದು ಬೊಕ್ಕೆ ಆಗಲಿ, ಪ್ರತಿಯೊಂದು ಗೊಂಬೆ ಆಗಲಿ ನೋಡಿದಾಗ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತಿತ್ತು. ಯಪ್ಪ ಎಷ್ಟು ಚಂದ ಆಕತ್ತಲ್ಲ ಇದು, ಇಷ್ಟೊಂದು ಸಿಂಪಲ್ಲಾಗಿ ಇರೋದ್ರೊಳಗೆ ಇಷ್ಟೊಂದು ಚಂದ ಆಗ್ಬೋದಾ ಅನ್ನುವಂಥದ್ದನ್ನು ನಾವು ಪ್ರತಿಯೊಂದು ಒಂಥರ ಕ್ಯೂರಿಯಾಸಿಟಿಯಿಂದ ನೋಡ್ಕೊತ ಕುಂದಿರ್ತಿದ್ವಿ, ಯಾವ ರೀತಿ ಬರ್ಬೋದು ಇದು ಅನ್ನುವಂಥದ್ದು. ಇದು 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 ಏನು ಮಾಡ್ತಾರ ಮಾಡತ್ತಾರಲ್ಲ, ಇದು ಸಾಕ್ಸಿಂಗ್ ಕ್ಲಾತ್ ಅಂತ ಹೇಳಿ ಸಾಕ್ಸಿಂಗ್ ಕ್ಲಾತ್ಲೇನ ರೋಸ್ ರೆಡಿ ಮಾಡ್ಸಾಕತ್ತಾರ. ಪ್ರ ಮೇಡಮ್ ಮೊದ್ಲೇಕ್ ನಮಗೊಂದು ಡೆಮೋ ಹೇಳ್ಕೊಡಕತ್ತಿದ್ರಿ, ಇದೇ ರೀತಿ ಮಾಡ್ಬೇಕಂತ ಹೇಳಿ. ಅದ್ರ ತಕ್ಕಂಗನ ನಾವು ಮಾಡಿದ್ವಿ. ಪ್ರತಿಯೊಬ್ಬರೂ ಒಂದೊಂದು ಹೂ ಮಾಡೇವಿ. ನೆಕ್ಸ್ಟ್ ತೋರಿಸ್ತಾನೆ ಅದು ಯಾವ ರೀತಿ ಐತಿ, ಯಾವ ರೀತಿ ಬಂದೈತಿ ಅಂತ ಹೇಳಿ. ನೋಡಿದ್ರಲ್ಲ, ಇದೇ ರೀತಿನ ನೋಡ್ರಿ ಪ್ರತಿಯೊಂದನ್ನು ಹೇಳ್ಕೊಡತ್ತಿದ್ರು ಅವರು. ಒಂದು ಅಂದ್ರೆ ಅವ್ರದ್ದು ವಾ ನಾನು ಪ್ರತಿಯೊಂದು ಲೈವ್ ಆಗಿ ವಿಡಿಯೋ ಮಾಡುವಾಗ ವಾಯ್ಸ್ ಇರಲಿ ಅಂತಲೇ ವಿಡಿಯೋ ಮಾಡಿದೆ. ಆದ್ರೆ ಡಿಸ್ಟರ್ಬೆನ್ಸ್ ಭಾಳ ಇತ್ತು, ಗದ್ದಲ ಅದ್ರಾಗ ಒಬ್ಬರಲ್ಲ ಇಬ್ಬರಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ವಿ. ಗದ್ದಲ ಭಾಳ ಆಗೋದಕ್ಕೆ ನಾನು ವಾಯ್ಸ್ ಓವರ್ ಕೊಡಾಕತ್ತೇನೆ. ಲಾಸ್ಟ್ ಎಲ್ಲ ಮುಗುದಿಂದ ಹೂ ರೆಡಿ ಆಗಿಂದ ಅದಕ್ಕೆ ಎಲೆ ಟೈಪ್ ಗ್ರೀನ್ ಕಲರ್ದು ಹಾಕೊಂಡ್ರು. ಆಮೇಲೆ ಕೆಳಗೆ ಕಡ್ಡಿಗೆ ಗ್ರೀನ್ ಕಲರ್ ಗಮ್ ಟೇಪ್ ಅಂಟ್ಸ್ಯಾರ ನೋಡ್ರಿ. ಭಾಳ ಅಂದ್ರೆ ಚ ಭಾಳ ಚಂದ ಬಂದಿತ್ತು ಇದು. ಆಮೇಲೆ ಇದನ್ನು ಇಷ್ಟ ಬಿಡೋದಲ್ಲ, ಇದನ್ನು ಯಾವ ರೀತಿ ಫಿನಿಶಿಂಗ್ ಮಾಡ್ಬೇಕು ಅನ್ನುವಂಥದ್ದನ್ನು ಹೇಳತ್ತಾರ ನೋಡ್ರಿ. ಇದಕ್ಕೆ ಮೇನ್ ಸಾಕ್ಸಿಂಗ್ ಕ್ಲಾತ್, ಆಮೇಲೆ ಗೋಲ್ಡನ್ ಕಲರ್ದು ತಂತಿ ಅದು ರೌಂಡ್ ಬಂದಿದ್ದೆಲ್ಲ ನಡುವೆ ಒಂಥರ ಈ ಮಕರಂದ ಅಂತ ಏನೋ ಅಂತಾರೆ ನೋಡ್ರಿ, ಒಳಗೆ ನಡುವಿಂದಕ್ಕೆ ಅದಕ್ಕೆ ಅದೆಲ್ಲನೂ ಎಷ್ಟೊಂದು ಚಂದ ಬಂದೈತಿ ಅಂತಂದ್ರೆ ರಿಯಲ್ಲಾಗೇ ಇರುವಂಥ ಹೂವು ಅಥವಾ ಗ್ಲಾಸ್ಲೆ ಮಾಡ್ಯಾರೇನೋ ಈ ಹೂವನ್ನ ಅನ್ನೋ ಥರ ಕಾಣಿಸಾತಿತ್ತು. ಅದ ಗ್ಲಾಸ್ಲೆ ಮಾಡಿದಂಥ ಹೂವು ಅಲ್ಲ, ಬಟ್ಟೆ ಮತ್ತು ತಂತಿಯಿಂದ ಮಾಡಿದಂಥ ಹೂವು ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಚಂದ ಬರಾತಿತ್ತು. ಇದನ್ನ ನೋಡ್ಕೊ ನೋಡಿದಾಗ ಅನ್ಕೇರ್ ನಮಗೆ ಫಸ್ಟ್ ಟೈಮ್ ವಾವ್ ಅಂದ್ ಹೋದ್ವಿ ಎಲ್ಲರೂ ಕೂಡ, ಎಷ್ಟೊಂದು ಚಂದ ಬಂತಲ್ಲ ಈ ಹೂವು ಅಂಥೇಳಿ. ಮೇಡಮ್ ಅಷ್ಟೇ ಚೆನ್ನಾಗಿ ಅದನ್ನು ವರ್ಣಿಸ್ತಿದ್ರು, ಎಷ್ಟು ಚಂದ ಬರ್ತದೆ ನೋಡ್ದು ನೋಡುವಂತ್ರಿ ಇವಾಗ ಈ ಹೂವಿನ ಚಂದನ ನೀವು ಅಂತ ಹೇಳ್ತಿದ್ರು. ಹಂಗೆ ಇರ್ತೈತೆ ಪ್ರತಿಯೊಂದು ಹೂ ಮಾಡಿದಾಗೂ ಎಷ್ಟು ಚಂದ ಬರ್ತೈತೆ ನೋಡ್ರಿ ಅಂತಲೇ ಹೇಳ್ತಿದ್ರು. ನಾವು ಅಷ್ಟೊಂದು ಚೆನ್ನಾಗಿ ಅವರು ಮಾಡಿ ತೋರಿಸ್ತಿದ್ರು ಹೂವನ್ನ. ನೋಡ್ರಿ ಎಷ್ಟೊಂದು ಮಸ್ತ್ ಕಾಣತತ್ತದೆಲ್ಲ. ಅದನ್ನು ಹೂ ರೆಡಿ ಮಾಡ್ಕೊತನ ಇನ್ನೊಂದು ಸ್ವಲ್ಪ ಉಳ್ದಿತ್ತು, ಹಂಗೆ ಊಟಕ್ಕೆ ಬಂದೀವಿ ನೋಡ್ರಿ. ಊಟದ ಟೈಮ್ ಆತು. ಚಪಾತಿ, ಕಾಳು ಪಲ್ಯ, ಕಾಯಿ ಪಲ್ಯ, ಉಪ್ಪಿನಕಾಯಿ, ಆಮೇಲೆ ಅನ್ನ, ಸಾರು, ಮೊಸರು ಇದೆಲ್ಲ ಇತ್ತು ಊಟಕ್ಕೆ. ಊಟ ಮತ್ತು ವಸತಿಯೊಂದಿಗೆ ಉಚಿತವಾಗಿ ಕೊಡುವಂತಹ ಟ್ರೈನಿಂಗ್ ಇದು. ನೆಕ್ಸ್ಟ್ ಇದೆಲ್ಲ ಮುಗಿಸ್ಕೊಂಡು ನಾವು ಮತ್ತು ಹೂವು ಪೂರ್ತಿಯಾಗಿರಲಿಲ್ಲ, ಹೂವನ್ನ ಪೂರ್ತಿ ಮಾಡಕ್ಕಂತ ಹೇಳಿ ಬಂದ್ವಿ ನೋಡ್ರಿ. ನಾವು ಪೆಟಲ್ಸ್ ಅಷ್ಟು ರೆಡಿ ಮಾಡ್ಕೊಂಡು ಇಟ್ಟು ಬಂದಿದ್ವಿ. ನೆಕ್ಸ್ಟ್ ಇವಾಗ ಅದನ್ನು ಕಟ್ಟಿ ಅದನ್ನು ಪೂರ್ತಿ ರೆಡಿ ಮಾಡಬೇಕಲ್ಲ, ಅದನ್ನು ಮಾಡಾಕತ್ತೇವೆ. ಎಲ್ಲರಿಗೂ ಒಂದೊಂದು ಕೊಟ್ಟಿದ್ರು ಮೇಡಮ್, ಮಾಡಿರಿ ಅಂಥೇಳಿ ನಾವು ಅದನ್ನು ರೆಡಿ ಮಾಡತ್ತೇವೆ ನೋಡ್ರಿ.
ಈಕಿ ಬರೇ ಹಿಂಗ್ ಮಾಡಿ ಯೂಟ್ಯೂಬ್ ಚಾನಲ್ದಾಗ ಹಾಕಿ ಹತ್ತು ಕಮೆಂಟ್ ತಗೊಂಡ್ಬಿಟ್ರ ಅಲ್ಲ ಪದ್ಧತಿ.
ಹ್ಞೂ ಈಕಿದ ಭಾಳ ಮಾತಾಗೈತೆ ಬಿಡು. ಗಾನ
ಜಾಸ್ತಿ ಇದ್ರ ಕೊಡ್ರಿ ಒಂದಿಟ್ಟು.
ಅದನ್ನ ಮುದ್ದಾಮ ಹಾಕ್ತಾನೆ.
ಅವ್ರು ಮ್ಯಾಮ್ ಜಾಸ್ತಿ. ಏ, ಏನ್ ಮಾಡ್ತೀಯ ಮಾಡ್ದಷ್ಟ ಮಾಡ, ಈಗ ಮಾಡ್ಬಾರ್ದ ಯೂಟ್ಯೂಬ್ನ್ಯಾಗ ಎಲ್ಲ.
ಈಕಿನ ನೋಡ್ರಿ ನಮ್ಮ ಆಸ್ಮಾ, ಈಕಿದೊಂಥರ ಕಾಮಿಡಿ. ಈ ತರಬೇತಿ ಮುಗಿಯೋ ತನಕನೂ ಇದ್ದಿದ್ದ ಹಂಗೆ ಬೆಳಗ್ಗೆ ಕ್ಲಾಸ್ ಸ್ಟಾರ್ಟ್ ಆದಾಗಿಂದನ ಆಕೆ ಬಂದಾಗಿಂದನೂ ಈ ಕಾಮಿಡಿ ಚಲೋ ಆಗಿದ್ದ, ವಾಪಸ್ ಹೋಗೋ ಮಟನೂ ಇಷ್ಟು ಕಾಮಿಡಿ ಇರ್ತೈತಿ, ಅಷ್ಟ ನಗಸ್ತಾಳ, ಅಷ್ಟ ಕ್ಯೂಟ್ ಆಗ್ಯದಾಳ, ಅಷ್ಟ ನಮ್ಮ ಮೇಡಮ್ಗೆ ಇಷ್ಟ ಆದಂಥ ಹುಡುಗಿ ಈಕಿ. ಇಲ್ಲೇ ಇನ್ನೂ ಒಬ್ಬೊಬ್ರು ರೆಡಿ ಮಾಡಾಕತ್ತಾರ. ಇದು ಸಾಕ್ಸಿಂಗ್ ಕ್ಲಾತ್ಲೇನ ಹೂ ರೆಡಿ ಮಾಡಾಕತ್ತಾರ. ಇನ್ನೂ ಪೂರ್ತಿ ಮುಗ್ದಿದ್ದಿಲ್ಲ, ನಾನು ಮಾಡತ್ತಿದ್ದೆ, ಅವರು ಮಾಡತ್ತಾರ. ಇವರು ಎಲ್ಲರೂ ಕೂಡಿ ಒಂದಷ್ಟು ಮಾಡೋಕೊಡ್ದನ ಒಂದು ರೆಡಿ ಆತು ನೋಡ್ರಿ. ಇಲ್ಲಿ ನಂದು ಯೆಲ್ಲೋ ಕಲರ್ ಹೂ ಮಾಡೇನಿ, ಇನ್ನೂ ಪೂರ್ತಿ ಮುಗ್ದಿಲ್ಲ ಇದು. ಇದಕ್ಕಿನ್ನೂ ಕೆಳಗೆ ಗ್ರೀನ್ ಕಲರ್ ಟೇಪ್ ಅಂಟಿಸ್ಬೇಕು, ಅವಾಗ ಇದು ಪೂರ್ತಿ ಫಿನಿಶ್ ಆಕತಿ. ಹಿಂಗಂತೂ ಬಂದತಿ. ಮೇಡಮ್ಗೆ ತೋರಿಸ್ಬೇಕು ಹೆಂಗೆ ಹೆಂಗೆ ಆಗೈತೆ ಅಂತ ಹೇಳಿ. ನೋಡಾಕ ಭಾಳ ಚಂದ ಅನ್ಸಾತತಲ್ಲ ನೋಡ್ರಿ ನೀವು, ಸೂಪರ್. ನನಗಂತೂ ಭಾಳ ಲೈಕ್ ಆತ ಈ ಹೂವು. ನೆಕ್ಸ್ಟ್ ಇಂಥದ್ದು ಭಾಳ ಥರದ ಹೂಗಳನ್ನು ಮಾಡ್ಸಾರ ಇದ್ರೊಳಗೆ. ಆಮೇಲೆ ಅದು ಏನು ಹೆಸರಂತನೂ ಗೊತ್ತಿರಲಿಲ್ಲ ನಮ್ಗೆ ಕೆಲವೊಂದು ಇದಕ್ಕೆ, ಅದೇನು ಹೇಳ್ತಾರೆ ಪೇಪರ್ಸ್ಗೆ, ಆ ಥರದ ಪೇಪರ್ಸಿನ ಹೆಸರುಗಳೂ ಇರ್ತಾವ ಅನ್ನುವಷ್ಟು ಆಶ್ಚರ್ಯ ಆತು ನಮಗೆ ಇದನ್ನೆಲ್ಲ ಕೇಳಿ ನೋಡಿ.
ನೆಕ್ಸ್ಟ್ ನಮ್ಗಿವಾಗ ಸ್ಪಾಂಜಿಂದ ಹೂ ಯಾವ ರೀತಿ ಮಾಡೋದು ಅಂಥೇಳಿ ಹೇಳ್ಕೊಡತ್ತಾರ. ಇದಂತೂ ಇನ್ನೂ ಸೂಪರಾಗಿತ್ತು. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂಥ ಹೂವನ್ನ ಕಲಿಸ್ಕೊಟ್ರು ಮೇಡಮ್. ಇದು ಹೂ ಯಾಕೆ ರೆಡಿ ಮಾಡತ್ತಾರ ಅಂದ್ರೆ ಬೊಕ್ಕೆಗೆ ರೆಡಿ ಮಾಡತ್ತಾರ. ಫಸ್ಟ್ ಎಲ್ಲ ಹೂ ರೆಡಿ ಆಗಬೇಕಲ್ಲ, ಅದ್ರ ಸಲುವಾಗಿ ಈ ರೀತಿ ರೆಡಿ ಆತು ನೋಡ್ರಿ. ಇದೊಂಥರ ಗುಲಾಬಿ ಮೊಗ್ಗು. ಫ್ರೆಂಡ್ಸ್, ಹೆಂಗೆ ಅನಿಸ್ತು ಇವತ್ತಿನ ವಿಡಿಯೋ ಅಂತ ಏನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಪೂರ್ತಿ ಈ ಹೂ ಮಾಡೋದು ಹೆಂಗೆ ಅನ್ನುವಂಥದ್ದನ್ನು ನಾನು ಮುಂದಿನ ವಿಡಿಯೋದಾಗ ತೋರಿಸ್ಕೊಡ್ತಾನಂತ. ಈ ರೀ ಯಾವ್ಯಾವ ರೀತಿ ಹೂ ಮಾಡೋದು, ಆಮೇಲೆ ಈ ಹೂಲಿಂದ ಬೇರೆ ಏ ಮಾ ಅಂದ್ರೆ ಈ ಹೂಲಿಂದ ಯಾವ ಬೊಕ್ಕೆ ಮಾಡಿದರು, ಆಮೇಲೆ ಇನ್ನೂ ಬೇರೆ ಯಾವ ಥರ ಹೂ ಮಾಡಿದರು ಅನ್ನುವಂಥದ್ದನ್ನು ನಾನು ನಾಳಿನ ವಿಡಿಯೋದಾಗ ಹಾಕ್ತೇನಂತ. ಫ್ರೆಂಡ್ಸ್, ಅಲ್ಲಿವರೆಗೂ ಯಾರಿಗೆಲ್ಲ ಈ ವಿಡಿಯೋ ಇವತ್ತಿನ ಈ ವಿಡಿಯೋ ಇಷ್ಟ ಆಕತ್ತಲ್ಲ, ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಸಿರಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಹೊಸದಾಗಿ ಈ ವಿಡಿಯೋನ ಮಾಡೋಕೆ ಪ್ರೇರಣೆ ಕೊಟ್ಟಂತಹ ನನ್ನ ಎಲ್ಲ ಈ ಹೊಸ ಫ್ರೆಂಡ್ಸ್ಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಆಲ್ಮೋಸ್ಟ್ ವಿಡಿಯೋ ಬಿಟ್ಟ ಬಿಟ್ಟಿದ್ದೆ, ಅದಕ್ಕೆ ಇವರ ಕಾರಣ ವಾಪಸ್ಸು ಹೊಸದಾಗಿ ವಿಡಿಯೋ ಮಾಡೋಕೆ ಪ್ರೇರೇಪಣೆನೇ ಇವ್ರಂತ ಹೇಳ್ಬೋದು.